ಹೈಕೋರ್ಟ್ನಲ್ಲಿ ಬೇಲ್ ಸಿಕ್ಕರೂ ದರ್ಶನ್ಗೆ ನೆಮ್ಮದಿ ಮಾತ್ರ ಇಲ್ಲ. ಆಸ್ಪತ್ರೆಯಲ್ಲಿ ರೆಸ್ಟ್ ಮಾಡ್ತಿರೋ ದಾಸನಿಗೆ ಕಣ್ತುಂಬ ನಿದ್ದೆ ಮಾಡೋಕ್ಕಾಗ್ತಿಲ್ಲ. ಯಾಕಂದ್ರೆ ಪೊಲೀಸರು ಡಿ ಗ್ಯಾಂಗ್ ಬೇಲ್ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ. ಇನ್ನೊಂದ್ ಕಡೆ ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಆದ Pavithra Gowda ದರ್ಶನ್ ಹೆಸರಲ್ಲಿ ಸ್ಪೆಷಲ್ ಪೂಜೆಯನ್ನ ಮಾಡಿಸಿದ್ರು. ಇದು ದರ್ಶನ್ ವಿಜಯಲಕ್ಷ್ಮಿ ಕಟ್ಟ ಅಭಿಮಾನಿಗಳನ್ನ ಕೆರಳಿಸಿದೆ.
ಜಾಮೀನು ಸಿಕ್ಕರೂ ದರ್ಶನ್ಗೆ ತಪ್ಪಿಲ್ಲ ಟೆನ್ಷನ್. ಸಾರಥಿಗೆ ಸರ್ಜರಿಯೇ ತಂದೊಡ್ಡುತ್ತಾ ಕಂಟಕ. ಬಳ್ಳಾರಿ ಜೈಲಲ್ಲಿದ್ದ ದರ್ಶನ್ ಒಂದೊಂದು ಹೆಜ್ಜೆ ಇಡುವುದಕ್ಕೂ ಪ್ರಾಣ ಬಿಟ್ಟವರಂತೆ ಒದ್ದಾಡ್ತಿದ್ರು. ಜೈಲಲ್ಲೇ ಇದ್ರೆ ಏನಾಗುತ್ತೋ ಏನೋ ಅನ್ನೋ ಹಾಗೆ ನರಳಾಡ್ತಿದ್ರು. ಸರ್ಜರಿ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ಮಧ್ಯಂತರ ಜಾಮೀನಿನ ಮೇಲೆ ಹೊರಬಂದಿದ್ರು. ಇನ್ನೇನು ಜಾಮೀನು ಅವಧಿ ಮುಗಿಯುತ್ತೆ ಅನ್ನೋ ಹೊತ್ತಲ್ಲೇ ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿದೆ. ಹೀಗಾಗಿ ಸರ್ಜರಿ ಮಾಡುವುದು ಅನುಮಾನವೇ ಅಂತ ಹೇಳಲಾಗ್ತಿದೆ. ಇದನ್ನೇ ಅಸ್ತ್ರ ಮಾಡಿಕೊಂಡು ಸುಪ್ರೀಂ ಕೋರ್ಟ್ ಮೊರೆ ಹೋಗುವುದಕ್ಕೆ ಪೊಲೀಸರು ಪ್ಲಾನ್ ಮಾಡ್ತಿದ್ದಾರಂತೆ. ದರ್ಶನ್ಗೆ ಬೇಲ್ ಸಿಕ್ಕಿರೋ ಕುರಿತು ತನಿಖಾಧಿಕಾರಿ ಹಾಗೂ ಡಿಸಿಪಿ ಜೊತೆಗೆ ಕಮಿಷನರ್ ಸಭೆ ನಡೆಸಿದ್ದಾರೆ. ಪೊಲೀಸರು ಅಗತ್ಯ ದಾಖಲೆಯನ್ನು ರೆಡಿ ಮಾಡಿಕೊಂಡಿದ್ದು, ಎಜಿ ಹಾಗೂ ಕಾನೂನು ತಜ್ಞರ ಜೊತೆಗೆ ಸಭೆ ನಡೆಸಲಿದ್ದಾರೆ. ಹೈಕೋರ್ಟ್ ಬೇಲ್ ಆದೇಶ ಪ್ರಶ್ನಿಸಲು ಸರ್ವಸನ್ನದ್ಧವಾಗ್ತಿದ್ದು, 2-3 ದಿನದಲ್ಲಿ ಗೃಹ ಇಲಾಖೆಗೆ ಮನವಿ ಸಲ್ಲಿಸಲಿದ್ದಾರೆ. ಸಮ್ಮತಿ ಸಿಕ್ಕ ತಕ್ಷಣವೇ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಿದ್ದು, ಸರ್ಜರಿ ವಿಚಾರವೇ ಅಸ್ತ್ರ ಮಾಡಿಕೊಳ್ಳುವ ಸಾಧ್ಯತೆ ಇದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಸಾರಥಿಗೆ ಸೋಮವಾರ ಸರ್ಜರಿ ಫಿಕ್ಸ್. ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ಕು 5 ದಿನ ಆದರೂ ದರ್ಶನ್ ಆಸ್ಪತ್ರೆಯಿಂದ ಹೊರಬಂದಿಲ್ಲ. ನಿನ್ನೆ ಕೋರ್ಟ್ ಪ್ರಕ್ರಿಯೆ ಮುಗಿಸಿ ಮತ್ತೆ ಆಸ್ಪತ್ರೆ ಸೇರ್ಕೊಂಡಿದ್ರು. ಮುಂದೆ ಏನೆಲ್ಲ ಆಗ್ಬೋದು ಅನ್ನೋದನ್ನ ನೋಡ್ಕೊಂಡೇ ಹೊರಬರುವುದಕ್ಕೆ ಪ್ಲಾನ್ ಮಾಡಿದ್ರು. ಯಾವಾಗ ಪೊಲೀಸರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವುದಕ್ಕೆ ತಯಾರಿ ಮಾಡಿಕೊಂಡ್ರೋ ದರ್ಶನ್ ಅಲರ್ಟ್ ಆದಂತೆ ಕಾಣ್ತಿದೆ. ಮುಂದಿನ ಸೋಮವಾರ ದರ್ಶನ್ಗೆ ಸರ್ಜರಿ ಮಾಡುವುದು ಬಹುತೇಕ ಖಾಯಂ ಅಂತ ಹೇಳಲಾಗ್ತಿದೆ. ಇದಾದ ಬಳಿಕವೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಲಿದ್ದಾರೆ. ದರ್ಶನ್ಗೆ ಬೇಲ್ ಸಿಕ್ಕಿರೋ ಬಗ್ಗೆ ನಟ ಶ್ರೀಮುರಳಿ ರಿಯಾಕ್ಟ್ ಮಾಡಿದ್ದಾರೆ. ಕೆಟ್ಟದ್ದು ಬರೋದೇ ಒಳ್ಳೆಯ ದಾರಿಯಲ್ಲಿ ನಡೆಸೋಕೆ. ಸದ್ಯದಲ್ಲೇ ದರ್ಶನ್ ಭೇಟಿಯಾಗಿ ಆರೋಗ್ಯ ವಿಚಾರಿಸ್ತೇನೆ ಅಂದ್ರು.
ಕೆಟ್ಟದ್ದು ಬರದೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋಕ್ಕೆ, ಒಳ್ಳೆ ದಿನಗಳನ್ನ ತೋರ್ಸೋಕ್ಕೆ. ಬಹುಶಃ ಏನೇ ನೋವಾಗಿದ್ರು ಇವತ್ತು ಎಲ್ರಿಗೂ ಒಂದು ನೆಮ್ಮದಿ ಹಾಗೂ ಸಮಾಧಾನ ಸಿಕ್ತು. ಆ್ಯಂಡ್ ಅವ್ರಿಗೂ ನೋಡ್ಕೋಬೇಕಲ್ಲ, ಚೆಕಪ್ ಅದು ಇದು ಟ್ರೀಟ್ಮೆಂಟ್ಸ್ ಎಲ್ಲ ನಡೀತದೆ. ಆ್ಯಂಡ್ ಆದಾಗ ಸಮಯ ಇಬ್ರಿಗೂ ಆದಾಗ ಭೇಟಿ ಮಾಡ್ತೀವಿ.
ವಿಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವತಾ ದೋಷಾವರ್ಯ.
6 ತಿಂಗಳ ನಂತರ ಹೊರಬಂದ್ರು RR ನಗರ ಗೌಡ್ತಿ. ಅದೇ ಲುಕ್, ಅದೇ ಗೆಟಪ್, ಮುಖದಲ್ಲಿ ಮಂದಹಾಸ. ಅಂಥ 6 ಅಡಿ ಕಟೌಟ್ನಂತಿದ್ದ ದರ್ಶನ್ನೇ ಸೋತು ಸುಣ್ಣವಾಗಿದ್ದಾರೆ. ಸಾಕಪ್ಪ ಈ ಜೈಲುವಾಸ ಅಂತ ಒಣಗಿ ಹೋಗಿದ್ದಾರೆ. ಆದ್ರೆ Pavithra Gowda ಮಾತ್ರ ಅದೇ ಲುಕ್, ಅದೇ ಖದರ್, ಹಾವ ಭಾವದಲ್ಲೂ ಒಂದೇ ಒಂಚೂರು ಬದಲಾವಣೆ ಇಲ್ಲ. ಜೈಲಿಂದ ಹೊರಬರ್ತಿದ್ದಂತೆಯೇ ನಗುಮುಖದಲ್ಲೇ ಕ್ಯಾಮ್ರಾಗೆ ಪೋಸ್ ಕೊಟ್ರು. ಮಗಳ ಬರುವಿಕೆಯನ್ನೇ ಕಾದು ಕೂತಿದ್ದ ಪವಿತ್ರ ತಾಯಿ ಭಾಗ್ಯಮ್ಮ ಜೈಲಿನ ಮುನೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ರು. ಬಳಿಕ ಮಗಳು ಬರ್ತಿದ್ದಂತೆ ಜಗತ್ತನ್ನೇ ಗೆದ್ದ ಖುಷಿಯಲ್ಲಿ ಬರಮಾಡಿಕೊಂಡ್ರು. ಯಾರು ಎಷ್ಟೇ ಮಾತನಾಡಿಸಿದ್ರೂ ಹಾ ಇಲ್ಲ ಹೂ ಇಲ್ಲ, ಒಂದೇ ಒಂದು ಸಣ್ಣ ರಿಯಾಕ್ಷನ್ ಸಹ ಕೊಡ್ಲಿಲ್ಲ. ತುಟಿಯಂಚಿನ ನಗುವಲ್ಲೇ ಹತ್ತಾರು ನಿಗೂಢಾರ್ಥವನ್ನ ಬಿಟ್ಟು ಹೋದ್ರು. ದರ್ಶನ್ ಹೆಸರಲ್ಲಿ ವಜ್ರಮುನೇಶ್ವರನಿಗೆ ಪೂಜೆ. ಜೈಲಿನಿಂದ ಹೊರಟ Pavithra Gowda ಸೀದಾ ಹೋಗಿದ್ದು ತಲಘಟ್ಟಪುರದ ವಜ್ರಮುನೇಶ್ವರ ದೇವಸ್ಥಾನಕ್ಕೆ. ಭಗವಂತನ ಸುತ್ತ ಒಂದು ಸುತ್ತು ಹಾಕಿದ Pavithra Gowda ಅಲ್ಲೇ ತೀರ್ಥಸ್ನಾನ ಮಾಡಿದ್ರು. ಬಳಿಕ ವಜ್ರಮುನೇಶ್ವರನ ಮುಂದೆ ನಿಂತು ಭಕ್ತಿಯಿಂದ ಬೇಡಿಕೊಂಡ್ರು. ಮನೆ ದೇವರ ಮುಂದೆ ಮನೆಯವರ ಹೆಸರನ್ನೆಲ್ಲ ಹೇಳಿ ಪೂಜೆ ಮಾಡಿಸುವಾಗ ದರ್ಶನ್ ಹೆಸರಲ್ಲೂ ಪೂಜೆ ನೆರವೇರಿಸಿದ್ದಾರೆ. ಪವಿತ್ರ ಹಾಗೂ ದರ್ಶನ್ ಹೆಸರೇಳಿ ವಿಶೇಷ ಅರ್ಚನೆ ಮಾಡಿಸಿದ್ದಾರೆ. ಇದೇ ಈಗ ಮತ್ತೊಂದು ಬೆಂಕಿ ಕಿಡಿ ಹೊತ್ತಿಸಿದೆ.
ಯಶವಂತ್ ನಾಮಧೇಯಸ್ಯ ವಿಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವತಾ ಸರ್ವದೋಷ.
ಗಂಡನ ಕೈಲಿ ಪ್ರಮಾಣ ಮಾಡಿಸಿದ್ರು ವಿಜಯಲಕ್ಷ್ಮಿ. ಪವಿತ್ರ ಹಾಗೂ ವಿಜಯಲಕ್ಷ್ಮಿ ಮಧ್ಯೆ ಮಾತಿನ ಸಮರ ನಡೀತಿರೋದು ಹೊಸದೇನಲ್ಲ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರುವುದಕ್ಕೂ ಮೊದಲೇ ಒಂದು ಸುತ್ತು ಮಹಾಯುದ್ಧ ನಡೆದಿತ್ತು. ಪವಿತ್ರ ಜೊತೆ ದರ್ಶನ್ ಆತ್ಮೀಯವಾಗಿದ್ದಾರೆ ಅನ್ನೋ ಕಾರಣಕ್ಕಾಗಿಯೇ ವಿಜಯಲಕ್ಷ್ಮಿ ತುಂಬಾನೇ ಸಿಟ್ಟಾಗಿದ್ದರು. ಕೊನೆಗೆ ದರ್ಶನ್ ಬಳಿ ಆಣೆ ಪ್ರಮಾಣ ಮಾಡಿಸ್ಕೊಂಡಿದ್ದ ವಿಜಯಲಕ್ಷ್ಮಿ ಇನ್ಯಾವತ್ತೂ ಪವಿತ್ರ ಜೊತೆ ಸಂಪರ್ಕ ಇಟ್ಕೊಳ್ಳಲ್ಲ ಅಂತ ದರ್ಶನ್ ಮಾತು ಕೊಟ್ಟಿದ್ರಂತೆ. ಹೀಗಾಗಿಯೇ ಕೋರ್ಟು ಕಚೇರಿ ಅಂತ ವಿಜಯಲಕ್ಷ್ಮಿ ಸುತ್ತಾಡಿದ್ದು, ಹತ್ತಾರು ದೇವಸ್ಥಾನಕ್ಕೆ ಹೋಗಿ ಗಂಡನ ಬಿಡುಗಡೆಗೆ ಹರಕೆ ಹೊತ್ತಿದ್ದು. ಈಗ Pavithra Gowda ಜೈಲಿಂದ ಬರ್ತಿದ್ದಂತೆಯೇ ದರ್ಶನ್ ಹೆಸರಲ್ಲಿ ಪೂಜೆ ಮಾಡಿಸಿದ್ದಾರೆ. ಇದು ಹೊಸ ವಿವಾದದ ಮುನ್ಸೂಚನೆ ನೀಡ್ತಿದೆ. ಪವಿತ್ರ ಪೂಜೆ ಸಿಡಿದೆದ್ರು ದರ್ಶನ್ ಫ್ಯಾನ್ಸ್. ದರ್ಶನ್ ಹೆಸರಲ್ಲಿ Pavithra Gowda ಪೂಜೆ ಮಾಡುತ್ತಿದ್ದಂತೆ ದರ್ಶನ್ ಫ್ಯಾನ್ಸ್ ಸಿಡಿದೆದ್ದಿದ್ದಾರೆ. ನಿನ್ನ ಸಹವಾಸವೇ ಬೇಡ, ವಿಜಯಲಕ್ಷ್ಮಿ ಹಾಗೂ ದರ್ಶನ್ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡು, ಸುಖವಾಗಿರೋ ಸಂಸಾರವನ್ನ ಕೆಡಿಸೋ ಕೆಲಸ ಮಾಡಬೇಡ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಿದ್ದಾರೆ.
ಮನೆಗೆ ಬರ್ತಿದ್ದಂತೆ ಆರತಿ ಎತ್ತಿ welcome. Pavithra Gowda ಮನೆ ಬಿಟ್ಟು 6 ತಿಂಗಳೇ ಆಗೋಗಿತ್ತು. ಗೌಡ್ತಿ ಇಲ್ಲದೆ RR ನಗರದ ಮನೆ ಬಣಗುಡ್ತಿದೆ. ಜೈಲಿಂದ ಬರ್ತಿದ್ದಂತೆ RR ನಗರದ ಮನೆಗೇ ಹೋಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ದರ್ಶನ್ ಮನೆಯೂ RR ನಗರದಲ್ಲೇ ಇರೋದ್ರಿಂದ ಎಲ್ಲಿ ದರ್ಶನ್ ಫ್ಯಾನ್ಸ್ ಗಲಾಟೆ ಮಾಡ್ತಾರೋ ಅನ್ನೋ ಭಯದಲ್ಲೇ ತಾಯಿ ಮನೆ ಸೇರ್ಕೊಂಡಿದ್ದಾರೆ ಎನ್ನಲಾಗ್ತಿದೆ. ತಲಘಟ್ಟಪುರದಲ್ಲಿರೋ ತಾಯಿ ಮನೆಗೆ ಹೋಗ್ತಿದ್ದಂತೆ ಆರತಿ ಎತ್ತಿ ಸ್ವಾಗತಿಸಿದ್ದಾರೆ. ಮಗಳನ್ನ ನೋಡ್ತಿದ್ದಂತೆ ಪವಿತ್ರಾಳ ಕಣ್ಣೀರ ಕಟ್ಟೆಯೇ ಒಡೆದೋಯ್ತು. ತಾಯಿ ಮಗಳು ತಪ್ಕೊಂಡು ಕಣ್ಣೀರು ಸುರಿಸಿದ್ದಾರೆ. ದರ್ಶನ್ ರೆಸ್ಟ್ನಲ್ಲಿ, Pavithra Gowda ಮನೆಯಲ್ಲಿ. ಡಿ ಬಾಸ್ ಅಂತ ಹೋದವರ ಬದುಕು ಚಲ್ಲಾಪಿಲ್ಲಿ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದ 7 ಮಂದಿಗೆ ಜಾಮೀನು ಸಿಕ್ಕಿತ್ತು. ಅದರಲ್ಲಿ 5 ಇವತ್ತು ರಿಲೀಸ್ ಆಗಿದ್ದಾರೆ. ಶಿವಮೊಗ್ಗ ಜೈಲಿನಲ್ಲಿರುವ A12 Lakshman ಬಿಡುಗಡೆಯಾಗಿದ್ದು, ಕ್ಯಾಮೆರಾ ನೋಡ್ತಿದ್ದಂತೆ ಓಡೋಗಿ ಕಾರ್ ಹತ್ಕೊಂಡಿದ್ದಾರೆ. ಕಲಬುರಗಿ ಜೈಲಲ್ಲಿದ್ದ A11 Nagaraj ನಿನ್ನೆಯೇ ರಿಲೀಸ್ ಆಗಿದ್ದಾರೆ. ಹೈಕೋರ್ಟ್ನಿಂದ ಬೇಲ್ ಸಿಕ್ಕಿದ್ರಿಂದ ಕೇಂದ್ರ ಕಾರಾಗೃಹದಿಂದ ಹೊರಬಂದಿದ್ದಾರೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದ ಪ್ರದೂಷ್ ಸಹ ರಿಲೀಸ್ ಆಗಿದ್ದಾರೆ. Pavithra Gowda ಹಾಗೂ ಪ್ರದೂಷ್ ಇಬ್ಬರೂ ಒಟ್ಟಿಗೆ ಹೊರಬಂದರು. 6 ತಿಂಗಳ ಬಳಿಕ ರಿಲೀಸ್ ಆದ ಪ್ರದೂಷ್ ಯಾವುದೇ ಪ್ರತಿಕ್ರಿಯೆ ನೀಡದೆ ತೆರಳಿದ್ರು. ಹಾಗೆಯೇ A7 Anukumar ಸಹ ಇವತ್ತೇ ಪರಪ್ಪನ ಅಗ್ರಹಾರ ಜೈಲಿಂದ ಹೊರಬಂದಿದ್ದಾರೆ. ಜಾಮೀನು ಸಿಕ್ಕರೂ ಕೊಡೋರಿಲ್ಲ ಶ್ಯೂರಿಟಿ. ಅಭಿಮಾನದ ಹುಚ್ಚಿಗೆ ಬಿದ್ರೆ ಬಡವರ ಮಕ್ಕಳ ಸ್ಥಿತಿ ಏನಾಗುತ್ತೆ ಅನ್ನೋದಕ್ಕೆ ಶಿವಮೊಗ್ಗ ಜೈಲಲ್ಲಿರೋ A6 Jagadish ಪ್ರತ್ಯಕ್ಷ ನಿದರ್ಶನ. 7 ಆರೋಪಿಗಳ ಜೊತೆಗೆ ಜಗದೀಶ್ಗೂ ಜಾಮೀನು ಸಿಕ್ಕಿದೆ. ಎಲ್ಲ ಆರೋಪಿಗಳು ಹೊರಬಂದ್ರೂ ಜಗದೀಶ್ ಮಾತ್ರ ಇನ್ನೂ ಜೈಲಲ್ಲೇ ಕೊಳೆಯುತ್ತಿದ್ದಾನೆ. ಕಾರಣ ಬಡತನ. ಶ್ಯೂರಿಟಿ ಕೊಡೋದಕ್ಕಾಗದೆ ಜೈಲಲ್ಲೇ ಕಾಲ ಕಳೆಯುವಂತಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಜಗದೀಶ್ ಸಹೋದರ ಸಂತೋಷ್, ನನ್ನ ತಮ್ಮನಿಗೆ ಯಾರೂ ಶ್ಯೂರಿಟಿ ಕೊಡ್ತಿಲ್ಲ, ದರ್ಶನ್ ಅವರೇ ಸಹಾಯ ಮಾಡಬೇಕು ಅಂತ ಕಣ್ಣೀರಿಟ್ಟಿದ್ದಾನೆ.
ಇವಾಗ ನಮ್ಮ ತಮ್ಮ ಒಳಗಡೆ ಇದ್ದ. 6 ತಿಂಗಳು ಆದಮೇಲೆ ಇವಾಗ ಜಾಮೀನು ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ. ಇವಾಗ ನಮಗೆ ಚೂಟಿ ಹಾಕೋರು ಯಾರಿಲ್ಲ. ಇವಾಗ ಅಕ್ಕಪಕ್ಕದವ್ರನ್ನ ಅವ್ರನ್ನ ಇವ್ರನ್ನೆಲ್ಲ ವಿಚಾರಿಸಿದ್ವಿ, ಯಾರು ಮುಂದೆ ಬರ್ತಿಲ್ಲ. ನಾವಂತೂ ಅವತ್ತಿಂದ ಅವತ್ತೇ ಜೀವನ ಮಾಡ್ತಿರೋದು. ಸರ್ ನೋಡ್ರಿ, ನೀವು ಒಂದು ಸ್ವಲ್ಪ ಕರುಣೆ ತೋರಿಸ್ರಿ. ಯಾಕಂದ್ರೆ ಮೊದಲಂತೆ ನಮ್ಮ ತಮ್ಮ ಇವಾಗ ಬಂದು ಆಟ ಹೊಡ್ಕೊಂಡು ಜೀವನ ಮಾಡ್ಕೊಂಡಿದ್ರೆ ಸಾಕು.
ನಮ್ಮ ಸಂಬಂಧಿಕರ ತಗ ಯಾರ್ಯಾರು ನನಗೆ ಗೊತ್ತಿದ್ದಾರೆ ಎಲ್ಲ ತಕ್ಕ ಹೋಗಿದ್ದೆ, ಯಾರೂ ಸಿಗಲಿಲ್ಲ. ಹೊಲ ಇರೋರು ಅದೇ ಸಮಸ್ಯೆಗಳಿದಾವಲ್ಲ, ಯಾರೂ ಬರ್ತಾಯಿಲ್ಲ, ಯಾವೂ ಸಿಕ್ಕಿಲ್ಲ ಸರ್. ಈಗ ಬಂದು ಈಗ ನೋಡಿ ಇಲ್ಲೇ ನಿಂತಿದ್ದೀನಿ, ಇನ್ನು ನಾನು ಒಳಗೆ ಹೋಗಿಲ್ಲ. ಯಾರು ಹೋಗೈತೆ, ಯಾವ್ದ್ರಿಂದ ಹೋಗೈತೆ ಅಂತ ಗೊತ್ತೇ ಇದಲ್ಲ ಸರ್. ಅವರೇ ಒಂದು ಸ್ವಲ್ಪ ನಮಗೆ ಸಹಾಯ ಮಾಡಿ ಬಿಡಿಸ್ಕೊಡ್ಬೇಕು.
ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಅರ್ಧಕ್ಕರ್ಧ ಜನ ಹೊರಬಂದಿದ್ದಾರೆ. ಆದ್ರೆ ಇನ್ನೂ 5 ಮಾತ್ರ ಕಂಬಿ ಹಿಂದೆಯೇ ಕೊಳೆಯುವಂತಾಗಿದೆ. ಬಾಸ್ ಬಾಸ್ ಅಂತ ಹೋದವರು ನರಕ ನೋಡ್ತಿದ್ದಾರೆ. ಮಂಜುನಾಥ್ ಎನ್ ಜೊತೆ ಸತೀಶ್, News18, Bengaluru.